ಎಸ್ಡಿ ಜಯರಾಮ್ ಆಟೋ ನಿಲ್ದಾಣ ಹೊಸಹಳ್ಳಿ ಇವರ ವತಿಯಿಂದ ಆಟೋ ಮಾಲೀಕರು ಮತ್ತು ಚಾಲಕರು ಆಟೋ ನಿಲ್ದಾಣದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದರು. ಕಾರ್ಯಕ್ರಮದ ಅತಿಥಿಗಳಾಗಿ ಭಾಗವಹಿಸಿದ್ದ ಗಣ್ಯರು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಜೈ ಕರ್ನಾಟಕ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣ ಅವರು ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಕನ್ನಡ ಭಾಷೆ ಉಳಿದಿದೆ ಅಂದ್ರೆ ಅದು ನಮ್ಮ ಸಾರ್ವಭೌಮ ಆಟೋ ಚಾಲಕರಿಂದ ಮಾತ್ರ ಎಂದರು. ಕನ್ನಡವನ್ನ ಬೆಳೆಸಿ ಅಂತ ಹೇಳುವ ನಾವು ಬಳಸೋದನ್ನ ಕಡಿಮೆ ಮಾಡ್ತೇವೆ, ನಾವು ಭಾಷೆಯನ್ನ ಬೆಳೆಸೋ ಬದಲು ಬಳಸೋದನ್ನ ಹೆಚ್ಚು ಮಾಡ್ಕೊಳ್ಬೇಕು ಅಂತ ನುಡಿದ್ರು. ಸುವರ್ಣ ಕರ್ನಾಟಕ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಗೆ ಎಂಬತ್ತೇಳನೇ ಅಖಿಲ ಕನ್ನಡ ಸಾಹಿತ್ಯ ಸಮ್ಮೇಳನ ದೊರಕಿರೋದು ನಮ್ಮ ಸೌಭಾಗ್ಯ. ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರ ಮೂರು ದಿನ ನಡೆಯುವ ಸಮ್ಮೇಳನದಲ್ಲಿ ಹೊರದೇಶ, ಹೊರರಾಜ್ಯ ಹಾಗೂ ಎಲ್ಲಾ ಜಿಲ್ಲೆಗಳಿಂದ ಕನ್ನಡಿಗರು ಬರುತ್ತಿರುವಾಗ ಶೇಕಡ ತೊಂಬತ್ತೆರಡರಷ್ಟು ಕನ್ನಡ ಮಾತನಾಡುವ ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಈ ಸಮ್ಮೇಳನಕ್ಕೆ ಕುಟುಂಬ ಸಮೇತರಾಗಿ ಭಾಗವಹಿಸಬೇಕು ಅಂತ ಹೇಳಿದರು. ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಆಟೋ ನಿಲ್ದಾಣ, ಮಂಡ್ಯದ ಅಭಿವೃದ್ಧಿ ಹರಿಕಾರ ಎಸ್ ಡಿ ಜಯರಾಮ್ ಆಟೋ ನಿಲ್ದಾಣ, ಶ್ರೀರಾಮಾಂಜನೇಯ ಆಟೋ ನಿಲ್ದಾಣ, ವಿಶ್ವೇಶ್ವರಯ್ಯ ಆಟೋ ನಿಲ್ದಾಣ ಹೀಗೆ ಇತಿಹಾಸ ಪುರುಷರು, ಕವಿಗಳನ್ನು ಸ್ಮರಿಸುವಂತವರು ನಮ್ಮ ಕನ್ನಡದ ಆಟೋ ಚಾಲಕರು ಅಂತ ತಿಳಿಸಿದರು. ಈ ಹಿಂದೆ ರಾಮನಗರದಲ್ಲಿ ಶಾಸಕರಾಗಿದ್ದ ಸಿಎಂ ನಿಂಗಪ್ಪ ಅವರು ಬಡ ಆಟೋ ಚಾಲಕರಿಗೆ ನಿವೇಶನವನ್ನ ನೀಡಿದರು. ಅದೇ ರೀತಿ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗ ಅವರು ಮಂಡ್ಯ ತಾಲೂಕಿನ ಬಡ ಆಟೋ ಚಾಲಕರಿಗೆ ನಿವೇಶನವನ್ನ ನೀಡಬೇಕು ಅಂತ ಮನವಿ ಮಾಡಿದರು.
ಇವತ್ತೇನಾದ್ರೂ ಕನ್ನಡ ರಾಜ್ಯದಲ್ಲಿ ಉಳಿದಿದೆ ಅಂದ್ರೆ, ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂದ್ರೆ ಅದು ನಮ್ಮ ಸಾರ್ವಭೌಮ ಆಟೋ ಚಾಲಕರು ಮಾತ್ರ ಅಂತ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾವು ಕನ್ನಡವನ್ನ ಬೆಳೆಸಿ ಬೆಳೆಸಿ ಅಂತ ಹೇಳ್ತೀವಿ, ಆದ್ರೆ ಬಳಸೋದನ್ನ ಕಡಿಮೆ ಮಾಡ್ತೀವಿ. ನಾನು ಹೇಳೋದು ಕನ್ನಡ ನೀವು ಬೆಳೆಸಬೇಡಿ, ಕನ್ನಡವನ್ನ ನೀವು ಬಳಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೇನೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ ನಮ್ಮ ಬಂದಿರತಕ್ಕಂಥದ್ದು ಸೌಭಾಗ್ಯ. ತಾವೆಲ್ಲರೂ ಕೂಡ ಮನೆ ಮಂದಿ ಎಲ್ಲ ಮುಂದಿನ ತಿಂಗಳು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ನಿಮ್ಮ ಕುಟುಂಬ ಸಮೇತರಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗುತ್ತೆ. ಯಾಕೆ ಅಂದ್ರೆ ಹೊರ ಹೊರದೇಶದಿಂದ, ಹೊರ ರಾಜ್ಯದಿಂದ, ಎಲ್ಲ ಜಿಲ್ಲೆಗಳಿಂದ ಬರ್ತಿರುವಾಗ ನಾವು ಮಂಡ್ಯದಲ್ಲೇ ಇದ್ಕೊಂಡು ಮಂಡ್ಯದ ಕನ್ನಡಿಗರಾಗಿ ತೊಂಬತ್ತೆರಡು ಪರ್ಸೆಂಟ್ ಮಾತಾಡ್ತಕ್ಕ ಕನ್ನಡಿಗರಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಾವು ನಮ್ಮ ಆ ಜೀವನ ವ್ಯರ್ಥ ಅಂತ ನಾನು ಹೇಳ್ತೇನೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಈ ಸಮಯದಲ್ಲಿ ಹೇಳ್ತೀನಿ. ಹಾಗಾಗಿ ನಮ್ಮ ಕನ್ನಡದ ಆಟೋ ಚಾಲಕರಿದಾರಲ್ಲ, ಎಂತಹ ಇತಿಹಾಸ ಪುರುಷರನ್ನ, ಎಂತಹ ಕವಿಗಳನ್ನ ಎಲ್ಲರನ್ನು ಕೂಡ ಸ್ಮರಿಸುವಂತಹ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಆಟೋ ಚಾಲಕರು. ನೀವು ನೋಡಿರ್ಬೋದು, ಇದೇ ಬ್ರಿಟಿಷರ ವಿರುದ್ಧ ಪ್ರಪ್ರಥಮವಾಗಿ ಹೋರಾಡಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಆಟೋ ನಿಲ್ದಾಣ, ಈ ಮಂಡ್ಯಕ್ಕೆ ಅಭಿವೃದ್ಧಿ ಹರಿಕಾರ ಆದಂತ ಎಸ್ ಟಿ ಜಯರಾಮ್ ಅವರ ಆಟೋ ನಿಲ್ದಾಣ, ಶ್ರೀರಾಮಾಂಜನೇಯ ಆಟೋ ನಿಲ್ದಾಣ, ಆಂಜನೇಯ ನಿಲ್ದಾಣ, ವಿಶ್ವೇಶ್ವರಯ್ಯ ಆಟೋ ನಿಲ್ದಾಣ, ಇವರೆಲ್ಲರನ್ನ ಸ್ಮರಿಸ್ತಕ್ಕಂಥವ್ರು ನಮ್ಮ ಆಟೋ ಚಾಲಕರಲ್ವಾ? ಅಂತ ಉಳಿವನ್ನ, ಇತಿಹಾಸ ಪುರುಷರನ್ನ ನೆನಪು ಮಾಡ್ತಕ್ಕಂಥ ಕೆಲಸ ನಮ್ಮ ಆಟೋ ಚಾಲಕರು ಮಾಡ್ತಕ್ಕಂಥದ್ದು. ಹಾಗಾಗಿ ನಮ್ಮ ಕವಿಗಳು ನೀವು ನೋಡಿರ್ಬೋದು ಯಾವ ರೀತಿ ಸಾಲು ಬರೀತಾರೆ ಅಂತ, ಅತಿ ವೇಗ ತಿಥಿ ಬೇಗ ಅಂತ ಆಟೋ ಹಿಂದ್ಗಡೆ ಬರೀತಾರೆ. ಹಾಗೆ ಇನ್ನೊಂದು ಕೂಡ ಒಂದು ಹಾಸ್ಯವಾಗಿ ಕೂಡ ಬರೀತಾರೆ, ಕೆಂಪಾದ ಕೆನ್ನೆ ಕೆಂಪಾದ ಕೆನ್ನೆ ನಿನ್ನೆ ನೋಡ್ತಾ ಇದ್ರೆ ಆಟೋ ಕಲೆಕ್ಷನ್ ಸೊನ್ನೆ ಅಂತ.
ಸಾಲ ಕೊಟ್ಟವನೇ ಜಾಮೀನ್ದಾರ.
ಯಾಕೆ ಇವೆಲ್ಲನೂ ಬರೀತಾರೆ ಅಂದ್ರೆ ಕವಿಗಳು ರಚನೆ ಮಾಡಿ ತೊಡಗಿಸ್ಕೊಳ್ತಾರೆ.
ಆಟೋ ಆಟೋ
ಆದ್ರೆ ನಮ್ಮ ಆಟೋ ಚಾಲಕರು ನಿತ್ಯ ಜೀವನದಲ್ಲಿ ನಮ್ಮ ಕನ್ನಡದ ಸಾಲುಗಳನ್ನ ಅವರು ಕನ್ನಡವನ್ನ ಉಳಿಸ್ತಾ ಇರ್ತಕ್ಕಂಥವ್ರು.
ಆಟೋಕ್ಕೆ ಅಲಂಕಾರ.
ರಾಮನಗರದಲ್ಲಿ ಹಿಂದೆ ಒಬ್ರು ಶಾಸಕರಾಗಿದ್ರು ಸಿ ಎಂ ಲಿಂಗಪ್ಪ ಅಂತ ಹೇಳಿ. ದಯಮಾಡಿ ಗಲಾಟೆ ಮಾಡ್ಬೇಡಿ, ದಯಮಾಡಿ ಗಲಾಟೆ ಮಾಡ್ಬೇಡಿ. ಆಟೋ ಚಾಲಕರಿಗೆ ಅವರು ಸಿ ಎಂ ಲಿಂಗಪ್ಪನವರು ರಾಮನಗರದಲ್ಲಿ ಬಡ ಆಟೋ ಚಾಲಕರಿಗೆ ನಿವೇಶನಗಳನ್ನ ಕೊಡ್ತಾರೆ. ಆದ್ರೆ ನಮ್ಮ ಮಂಡ್ಯ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಗಣಿಗ ರವಿ ಅವರಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ತೀನಿ, ನಮ್ಮ ಆಟೋ ಚಾಲಕರು ಬಡ ಆಟೋ ಚಾಲಕರಿಗೆ ನಿವೇಶನವನ್ನ ಕೊಡಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ. ಹಾಗೆ ನಮ್ಮ ಹೊಸಳ್ಳಿ ಸರ್ಕಲ್ ನಲ್ಲಿ ತುಂಬಾ ದಿನದಿಂದ ನಾವು ರೋಡ್ ನಲ್ಲಿ ಅಲ್ಲಿ ಇಲ್ಲಿ ಆಟೋಗಳನ್ನ ನಿಲ್ಸ್ಕೊಳ್ತಾರೆ ನಮ್ಮ ಆಟೋ ಚಾಲಕರು. ಹಾಗಾಗಿ ಒಂದು ಸುರಕ್ಷಿತವಾದಂತ ಉತ್ತಮವಾದಂತ ಒಂದು ಆಟೋ ನಿಲ್ದಾಣವನ್ನ ನಮ್ಮ ಸರ್ಕಲ್ಗೆ ಮಾಡ್ಕೊಡ್ಬೇಕು ನಮ್ಮ ಶಾಸಕರು ಅಂತೇಳಿ ನಾನು ಅದನ್ನು ಕೂಡ ನಾನು ಇಲ್ಲಿ ಒತ್ತಾಯವನ್ನ ಮಾಡ್ತೇನೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ಮಂಡ್ಯ ಜಿಲ್ಲಾಧ್ಯಕ್ಷ ಶಂಕರೇಗೌಡ ಅವರು ಮಾತನಾಡಿ, ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಗೆ ಹೋದರೂ ಸಹ ಆಟೋ ಮಾಲೀಕರು ಮತ್ತು ಚಾಲಕರು ಕನ್ನಡದ ಹೋರಾಟದ ಜೊತೆ ಜೊತೆಗೆ ಭಾಷೆಯನ್ನ ಹುರಿದುಂಬಿಸುವ ಕೆಲಸವನ್ನ ಮಾಡ್ತಾ ಇರೋದು ಶ್ಲಾಘನೀಯ ಎಂದರು. ಬೆಂಗಳೂರಿನಲ್ಲಿ ಬಿಬಿಎಂಪಿಯನ್ನ ಮೂರು ಕಡೆ ಮಾಡುವ ಹುನ್ನಾರವನ್ನ ಸರ್ಕಾರ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಗಳನ್ನ ಮಾಡಿಕೊಂಡು ಅದನ್ನ ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದೇವೆ. ಅದೇ ರೀತಿ ಬೆಳಗಾವಿಯಲ್ಲಿ ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಅವಹೇಳನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರಿಗೆ ಆಟೋ ಚಾಲಕರು ಕೈ ಜೋಡಿಸಿದ್ರು ಎಂದರು. ಇನ್ನು ರಾಜಕಾರಣದಲ್ಲಿ ಹೊಂದಾಣಿಕೆ ಇಲ್ಲದಿರೋದ್ರಿಂದ ನಮ್ಮ ನಾಡಿನಲ್ಲಿ ಎಲ್ಲವನ್ನ ಹೋರಾಟದ ಮೂಲಕವೇ ಪಡಿಬೇಕಾಗಿದೆ ಅಂತ ವಿಷಾದ ವ್ಯಕ್ತಪಡಿಸಿದ್ರು.
ಕೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಗೆ ಹೋದ್ರೂ ಕೂಡ ಆಟೋ ಸಂಘದ ವತಿಯಿಂದನೇ ಇವತ್ತು ಆಟೋ ಸಂಘದ ಮಾಲೀಕರು ಮತ್ತು ಚಾಲಕರೇನಿದ್ದಾರೆ ಊರು ತುಂಬುವಂತ ಊರು ತುಂಬಿಸುವಂತ ಕೆಲಸಗಳನ್ನ ನಮ್ಮ ಹೋರಾಟದ ಜೊತೆ ಜೊತೆಗೇನೆ ನಮ್ಮ ಹೋರಾಟ ಏನಿದೆ ಕನ್ನಡದ ಹೋರಾಟಗಳು ಇರುವ ಜೊತೆಗೆ ಅವರು ಸಹಕಾರವನ್ನ ಕೊಟ್ಟು ಅವರು ತಾಯಿ ಭುವನೇಶ್ವರಿಯನ್ನ ಮೆರೆಸುವಂತ ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದು ಮಂಡ್ಯದಲ್ಲೇ ಅಲ್ಲದೇನೂ ಕೂಡ ಮಂಡ್ಯದಲ್ಲಿ ಕನ್ನಡ ನೂರಕ್ಕೆ ತೊಂಬತ್ತೈದು ಭಾಗ ಕನ್ನಡವನ್ನ ಮಾತಾಡುವಂತ ನಾವುಗಳು ಕೂಡ ಇವತ್ತು ಬೇರೆ ಬೆಂಗಳೂರಿನಲ್ಲಿ ಅದಕ್ಕೆ ಶಕ್ತಿಯನ್ನು ತುಂಬುವಂತ ಕೆಲಸವನ್ನು ಇಲ್ಲಿಂದಲೇ ಮಾಡಿದ್ರೆ ಸಹ ಅಲ್ಲೂ ಶಕ್ತಿಯನ್ನು ತುಂಬುವಂತದ್ದು. ಇವತ್ತು ಇವರು ನಾವು ಕನ್ನಡಿಗರು ಇವತ್ತು ಹೋರಾಟಗಳೇನಾದ್ರು ಇದ್ದೇ ಹೋಗಿದ್ರೆ ಇವತ್ತು ನಾವು ಯಾವುದೇ ಬೇರೆ ಭಾಗಕ್ಕೆ ಹೋಗೋಕೆ ಬಹಳ ಕಷ್ಟಕರವಾದ ಪರಿಸ್ಥಿತಿ ಬೆಂಗಳೂರಿನಲ್ಲಿ, ಬೇರೆ ದೇಶದಲ್ಲಿ ಬೇಡ, ನಮ್ಮ ರಾಜಧಾನಿಯಲ್ಲಿ ನಮ್ಮ ನಾಡಿನಲ್ಲೇ ನಾವು ಬದುಕುವಂತ ಕೆಲಸವನ್ನು ಈಗಲೂ ಕೂಡ ಸಮಸ್ಯೆ ಸಾಕಷ್ಟಿದೆ. ಬಿ ಬಿ ಎಂ ಪಿನ ಮೂರು ಕಡೆ ಮಾಡಬೇಕು ಅಂತ ಇದೇ ಸರ್ಕಾರ ಹಿಂದಿನ ಸಹ ಇದರಲ್ಲಿ ಭಾಗವ ಹೇಳಿದಂಥದ್ದು. ಮೂರು ವಿಧಾನ ಏನು ಯಾಕೆ ಅಂತ ಹೇಳಿದ್ರೆ ಮೂರು ಕಡೆ ಒಂದು ತಮಿಳು, ಒಂದು ತೆಲುಗು, ಒಂದು ನಮ್ಮ ಕನ್ನಡ ಮ್ಯಾಜಿಕ್ ಒಂದು ಕೊಡ್ತಿದ್ರು ಕಾರ್ಪೊರೇಷನ್ನ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಹೋರಾಟಗಳನ್ನ ಕೈಗೊಂಡು ಆ ಹೋರಾಟದಲ್ಲಿ ಯಾಕೆ ಇವತ್ತು ಇನ್ನೂರ ನಲವತ್ತು ಜನ ನೀವು ಎಂ ಎಲ್ ಎ ವಿಧಾನಸಭೆ ಸಭೆಗೆ ನೀವು ಇರತಕ್ಕಂಥವ್ರು, ನೀವು ಮೂರು ಎಂ ಪಿಯನ್ನ ನಡ್ಸಕ್ ಆಗ್ತಿರೋದು ನೀವು ಬಿಡಿ, ನೀವು ತೊಲಗಿ, ನೀವು ಬೇಡ ಬೇಕಾಗಿಲ್ಲ ಅನ್ನುವಂಥ ಹೋರಾಟಗಳನ್ನ ಸಾಕಷ್ಟು ಬಾರಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡು ಅದನ್ನ ಆ ತೆರವುಗೊಳಿಸುವಂತ ಹೋರಾಟ ಕೂಡ ನಮ್ಮಲ್ಲಿದೆ. ಹಾಗೆ ಬೆಳಗಾವಿಯಲ್ಲೂ ಕೂಡ ಇವತ್ತು ಕನ್ನಡದ ಬಗ್ಗೆ, ಕನ್ನಡ ಜನರ ಬಗ್ಗೆ ಆ ಒಳ್ಳೆ ವಿಚಾರಗಳನ್ನ ಮಾಡುವಂತ ಸಂದರ್ಭದಲ್ಲೂ ಕೂಡ ನಾವು ಸಾಕಷ್ಟು ಸಾರಿ ಬೆಳಗಾವಿಗೆ ಭಾಗವಹಿಸಿ ಇಂಥ ಹೋರಾಟದಲ್ಲಿ ನಿಮ್ಮ ಆಟೋ ಚಾಲಕರಿಂದ ನಮ್ಮ ಜೊತೆ ಕೈಗೂಡಿ ಹೋರಾಟವನ್ನ ಕೈಗೊಂಡ ಸಂದರ್ಭ ಸಾಕಷ್ಟಿದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ನಾಡಲ್ಲಿ ನಾವೇ ಹೋರಾಟ ಮಾಡಿ ಪಡಿಬೇಕಾದ ಪರಿಸ್ಥಿತಿ ಬಂದಿದೆ. ಯಾಕೆ ಅಂದ್ರೆ ರಾಜಕಾರಣಿಗಳು ಹೊಂದಾಣಿಕೆ ಇಲ್ದಿರೋ ಕಾರಣದಿಂದಾಗಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಕಾವೇರಿ ವಿಚಾರ, ಕಾವೇರಿಯ ವಿಚಾರ ತಗೊಳ್ಳಿ, ನಮ್ಮ ನಮ್ಮ ಶಾಸಕರು ಎಂ ಪಿಗಳು ಏನಿದ್ದಾರೆ ಆ ಒಗ್ಗಟ್ಟೇನಿದೆ, ತಮಿಳುನಾಡು ಇರತಕ್ಕಂಥ ಒಗ್ಗಟ್ಟೇನಿದೆ ಅಂತ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ.
ನಂತರ ನೆರೆದಿದ್ದ ಸಾರ್ವಜನಿಕರಿಗೆ ಆಟೋ ಮಾಲೀಕರು ಮತ್ತು ಚಾಲಕರು ಅನ್ನ ಸಂತರ್ಪಣೆ ಏರ್ಪಡಿಸಿದರು.
ಭಾವನೆ ಇರಬೇಕು, ಮಾಡುವಂತ ಶಕ್ತಿ ಇರಬೇಕು ಅಂತ ಇಟ್ಕೊಂಡು ಈ ಆಟೋ ಚಾಲಕರ ಸಂಘದ ಏನು ನೂರಡಿ ರಸ್ತೆ ಎಸ್ ಟಿ ಜನ ಆಟೋ ಸಂಘದ ಮಾಲೀಕರು ಮಾಡ್ತಾ ಇದ್ದಾರೆ, ಅವ್ರಿಗೆ ಯಶಸ್ಸು ಸಿಕ್ಕರೆ ವರ್ಷ ವರ್ಷ ಇದೇ ರೀತಿ ಮಾಡಲಿ.
ಈ ಕಾರ್ಯಕ್ರಮದಲ್ಲಿ ಎಸ್ಟಿ ಜಯರಾಮ್ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಮಾದೇಶ್ ಧ್ವಜಾರೋಹಣ ನೆರವೇರಿಸಿದರು. ಎಸ್ಟಿ ಜಯರಾಮ್ ಆಟೋ ನಿಲ್ದಾಣದ ಅಧ್ಯಕ್ಷರಾದ ನಿಂಗಣ್ಣ, ಜೈ ಕರ್ನಾಟಕ ಪರಿಷತ್ತಿನ ಇಂದ್ರಮ್ಮ, ಜೀವಧಾರೆ ಟ್ರಸ್ಟ್ನ ನಟರಾಜು, ಮಂಗಲ ಲಂಕೇಶ್, ದೇವರಾಜು, ಕೃಷ್ಣಣ್ಣ ಸೇರಿದಂತೆ ಸ್ಥಳೀಯ ಮಳಿಗೆಗಳ ಮಾಲೀಕರು, ಆಟೋ ಮಾಲೀಕರು ಮತ್ತು ಚಾಲಕರುಗಳು ಹಾಜರಿದ್ದರು.